ಸಮಗ್ರ ಕೃಷಿ ಮಾಹಿತಿ ಇಲಾಖೆ ಅನ್ನಪೂರ್ಣ ಅಗ್ರಿಸ್ಪೇಸ್ಗೆ ಸ್ವಾಗತ ಸುಸ್ವಾಗತ. ಈ ಆರನೇ ಭಾಗದಲ್ಲಿ ಸಸ್ಯದ ಪ್ರಮುಖ ಮೂಲ ಅಂಶಗಳು ಮತ್ತು ಅದರ ಪಾತ್ರದ ಬಗ್ಗೆ ನಾವು ಕಲಿಯುತ್ತೇವೆ. ಅರ್ಥಾತ್ ಹಿಂದಿನ ವಿಭಾಗದಲ್ಲಿ ಹದಿನಾರು ಮೂಲಭೂತ ಅಂಶಗಳು ಯಾವುವು, ಮೂಲಭೂತ ಅಂಶಗಳು ಎಷ್ಟು ಪ್ರಮಾಣದಲ್ಲಿ ಒಳಗೊಂಡಿವೆ ಎಂಬುದರ ಬಗ್ಗೆ ನಾವು ಕಲಿತಿದ್ದೇವೆ. ಆದರೆ ಅಂತಹ ಪರಿಸ್ಥಿತಿಯಲ್ಲಿ ಅವುಗಳ ಕೆಲಸ ಏನು, ನಾವು ಇಂದು ಅದರ ಬಗ್ಗೆ ತಿಳಿಯುತ್ತೇವೆ. ಈ ಸಂಚಿಕೆಯಲ್ಲಿ ನಾವು ಪ್ರಮುಖ ಅಂಶಗಳು ಆಮ್ಲಜನಕ, ಸಸ್ಯಗಳ ಜೀವನ ಚಕ್ರದಲ್ಲಿ ಆಮ್ಲಜನಕದ ಕಾರ್ಯ ಎಷ್ಟು ಮತ್ತು ಅದು ಸಸ್ಯಗಳ ಜೀವನ ಚಕ್ರದಲ್ಲಿ ಆಮ್ಲಜನಕದ ಕಾರ್ಯ ಎಷ್ಟು ಮತ್ತು ಅದು ಹೇಗೆ ಸಂಭವಿಸುತ್ತದೆ, ಆಮ್ಲಜನಕವು ಬೇರೆ ಏನು ಮಾಡುತ್ತದೆ ಎಂಬುದರ ಕುರಿತು ನಾವು ಕಲಿಯುತ್ತೇವೆ. ನಾವು ಕೊನೆಯ ಸಂಚಿಕೆಯಲ್ಲಿ ಪ್ರಮುಖ ಅಂಶಗಳು ಸಸ್ಯದ ಜೀವನ ಚಕ್ರ ಅದರ ಜೀವಿತಾವಧಿಯಲ್ಲಿ ತೊಂಬತ್ತು ಪರ್ಸೆಂಟ್ ಕೆಲಸ ಮಾಡುತ್ತದೆ, ಇದು ನಮಗೆ ತಿಳಿದು ಬಂದಿದೆ. ಆಮ್ಲಜನಕ ನಲವತ್ನಾಲ್ಕು ಪರ್ಸೆಂಟ್, ಕಾರ್ಬನ್ ನಲವತ್ತು ಪರ್ಸೆಂಟ್ ಮತ್ತು ಹೈಡ್ರೋಜನ್ ಆರು ಪರ್ಸೆಂಟ್ ಅನ್ನು ಹೊಂದಿರುತ್ತದೆ. ಈ ಸಂಚಿಕೆಯಲ್ಲಿ ನಲವತ್ನಾಲ್ಕು ಪರ್ಸೆಂಟ್ ಆಮ್ಲಜನಕದ ಕಾರ್ಯವೇನು, ಅದರ ಪ್ರಾಮುಖ್ಯತೆಯೇನು, ಸಸ್ಯಗಳ ಜೀವನ ಚಕ್ರದಲ್ಲಿ ಆಮ್ಲಜನಕದ ಪಾತ್ರ ಏನು ಎಂದು ನಾವು ತಿಳಿಯುತ್ತೇವೆ. ಸಾಮಾನ್ಯವಾಗಿ ಪ್ರತಿಯೊಬ್ಬ ರೈತನಿಗೆ ತಿಳಿದಿದೆ, ಸಸ್ಯಗಳು ಇಂಗಾಲದ ಡೈಆಕ್ಸೈಡ್ ಅನ್ನು ಹೀರಿಕೊಳ್ಳುತ್ತವೆ ಮತ್ತು ಆಮ್ಲಜನಕವನ್ನು ಬಿಡುಗಡೆ ಮಾಡುತ್ತವೆ ಎಂದು ಎಲ್ಲರಿಗೂ ತಿಳಿದಿದೆ. ಸಸ್ಯಗಳು ಇಂಗಾಲದ ಡೈಆಕ್ಸೈಡ್ ಅನ್ನು ಹೀರಿಕೊಳ್ಳುತ್ತವೆ ಮತ್ತು ಆಮ್ಲಜನಕವನ್ನು ಬಿಡುಗಡೆ ಮಾಡುತ್ತವೆ, ಇದು ಎಲ್ಲರಿಗೂ ತಿಳಿದಿದೆ. ಹಾಗಿದ್ದಲ್ಲಿ ಆಮ್ಲಜನಕದ ಪಾತ್ರವೇನು? ನಿಮಗೆ ಇಷ್ಟೊತ್ತಿಗೆ ಈ ಅನುಮಾನ ಬಂದಿರಬೇಕು. ಇಂಗಾಲದ ಡೈಆಕ್ಸೈಡ್ ಅನ್ನು ತೆಗೆದುಕೊಂಡು ಆಮ್ಲಜನಕವನ್ನು ಬಿಡುಗಡೆ ಮಾಡುವುದರಿಂದ ಆಮ್ಲಜನಕವು ಹೇಗೆ ಜೀವನದ ಮೂಲ ಅಂಶವಾಯಿತು? ಈ ಹದಿನಾರು ಮೂಲಭೂತ ಅಂಶಗಳಲ್ಲಿ ನಲವತ್ನಾಲ್ಕು ಪರ್ಸೆಂಟ್ ರಷ್ಟು ಆಮ್ಲಜನಕವು ಹೇಗೆ ಸೇರುತ್ತದೆ ಎಂದು ನಿಮಗೆ ಅನುಮಾನವಿರಬಹುದು. ನಮ್ಮಲ್ಲಿ ಹೆಚ್ಚಿನವರಿಗೆ ಇದು ತಿಳಿದಿಲ್ಲದಿರಬಹುದು. ಸೃಷ್ಟಿ ದೇವರು ಸೃಷ್ಟಿಸಿದ ಸಸ್ಯ ಶಕ್ತಿಯುತವಾಗಿದೆ. ಮಾನವ ಜಾತಿ, ಪ್ರಾಣಿ ಜಾತಿ, ಪಕ್ಷಿ ಜನಾಂಗ, ಪ್ರಾಣಿಗಳ ಜಾತಿ ಇದು ಎಲ್ಲ ಸಸ್ಯಗಳಿಗಿಂತ ಹೆಚ್ಚು ಶಕ್ತಿಶಾಲಿ. ಅದರ ಜೀವನ ಸಸ್ಯಗಳಲ್ಲಿ ಎರಡು ರೀತಿಯ ಉಸಿರಾಟವು ಸಂಭವಿಸುತ್ತದೆ. ಇದು ಯಾವ ಜೀವಿಯಲ್ಲೂ ಆಗುವುದಿಲ್ಲ. ನಾವು ಸಸ್ಯವನ್ನು ಎರಡು ಭಾಗಗಳಾಗಿ ವಿಭಜಿಸಿದರೆ, ಅಂದರೆ ನೆಲದ ಮೇಲಿನ ಭಾಗ, ಸಸ್ಯದ ಮೇಲಿನ ಭಾಗವನ್ನು ಸಂಖ್ಯೆ ಎಂದು ಕರೆಯಲಾಗುತ್ತದೆ. ಎರಡನೇ ಭಾಗವನ್ನು ಮಣ್ಣಿನ ಮೂಲ ವ್ಯವಸ್ಥೆ ಎಂದು ಕರೆಯಲಾಗುತ್ತದೆ.
ಈ ಎರಡೂ ಭಾಗಗಳಲ್ಲಿ ಉಸಿರಾಟವು ಪ್ರತ್ಯೇಕವಾಗಿ ನಡೆಯುತ್ತದೆ. ನೆಲದ ಮೇಲೆ ಮೇಲಿನ ಭಾಗದಲ್ಲಿ ಉಸಿರಾಟವು ಒಂದು ರೀತಿಯಲ್ಲಿ ನಡೆಯುತ್ತದೆ. ನೆಲದಲ್ಲಿರುವ ಬೇರಿನ ವ್ಯವಸ್ಥೆಯಲ್ಲಿ ಇದು ವಿಭಿನ್ನ ರೀತಿಯಲ್ಲಿ ಸಂಭವಿಸುತ್ತದೆ ಎಂದು ಜನರಿಗೆ ತಿಳಿದಿಲ್ಲ. ಈ ಮೂಲ ವ್ಯವಸ್ಥೆಯಲ್ಲಿ ನಡೆಯುವ ಉಸಿರಾಟದ ಪ್ರಕ್ರಿಯೆಯ ಬಗ್ಗೆ ನಾವು ತಿಳಿಯುತ್ತೇವೆ. ಅರ್ಥಾತ್ ಗಿಡದ ಕೊನೆಯವರೆಗೂ, ಗಿಡ ಸಾಯುವವರೆಗೂ ಎರಡು ರೀತಿಯ ಕೆಲಸ ನಡೆಯಬೇಕು. ಇದು ಅದು ಸಸ್ಯದ ಮೇಲಿನ ಭಾಗದಲ್ಲಿ ಇದು ಇಂಗಾಲದ ಡೈಆಕ್ಸೈಡ್ ಅನ್ನು ತೆಗೆದುಕೊಳ್ಳುತ್ತದೆ ಮತ್ತು ಆಮ್ಲಜನಕವನ್ನು ಬಿಡುಗಡೆ ಮಾಡುತ್ತದೆ. ಆದ್ದರಿಂದ ಮಣ್ಣಿನಲ್ಲಿ ಬೇರಿನ ವ್ಯವಸ್ಥೆ ಇದೆ. ಆಮ್ಲಜನಕವನ್ನು ತೆಗೆದುಕೊಂಡು ಇಂಗಾಲದ ಡೈಆಕ್ಸೈಡ್ ಅನ್ನು ಬಿಡುಗಡೆ ಮಾಡುತ್ತೇವೆ. ಹೆಚ್ಚಿನ ಜನರಿಗೆ ಇದು ತಿಳಿದಿಲ್ಲ. ಆದ್ದರಿಂದ ಕೃಷಿ ಮಾಡುವುದು ತುಂಬಾ ಕಷ್ಟಕರವಾಗಿದೆ. ಇಂಗಾಲದ ಡೈಆಕ್ಸೈಡ್ ಪ್ರಮಾಣವು ಸಾಕಾಗುತ್ತದೆ, ಇದು ಅಗತ್ಯಕ್ಕಿಂತ ಹೆಚ್ಚು. ಆದ್ದರಿಂದ ಸಸ್ಯದ ಉಸಿರಾಟದ ಪ್ರಕ್ರಿಯೆಯಲ್ಲಿ ಯಾವುದೇ ಸಮಸ್ಯೆಯಿಲ್ಲ, ಇದು ನಮಗೆ ತಿಳಿದಿದೆ. ಆದರೆ ಸಸ್ಯಜೀವನದ ಮೂಲಾಧಾರ ಎಂದರೇನು? ಅದು ಸಸ್ಯದ ಮೂಲ ವ್ಯವಸ್ಥೆಯಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ಮೂಲ ವ್ಯವಸ್ಥೆಯು ಅಭಿವೃದ್ಧಿ ಹೊಂದಬೇಕಾದರೆ, ಅದರಲ್ಲಿ ಜೀವನ ಪ್ರಕ್ರಿಯೆಯು, ಮೂಲ ವ್ಯವಸ್ಥೆಯಲ್ಲಿನ ಜೀವನ ಪ್ರಕ್ರಿಯೆಯು ಸರಿಯಾಗಿ ನಡೆಯಬೇಕಾದರೆ ಆಮ್ಲಜನಕದ ಅಗತ್ಯವಿದೆ. ಮೂಲ ವ್ಯವಸ್ಥೆಯನ್ನು ಎಷ್ಟು ಚೆನ್ನಾಗಿ ಅಭಿವೃದ್ಧಿಪಡಿಸಲಾಗಿದೆ, ಸಸ್ಯದ ಮೇಲಿನ ಭಾಗವು ಅದೇ ರೀತಿಯಲ್ಲಿ ಅಭಿವೃದ್ಧಿಗೊಳ್ಳುತ್ತದೆ, ಹೆಚ್ಚಿನ ಇಳುವರಿಯನ್ನು ನೀಡುತ್ತದೆ. ಬೇರಿನ ವ್ಯವಸ್ಥೆಯು ದುರ್ಬಲಗೊಂಡಾಗ ಸಸ್ಯದ ಮೇಲಿನ ಭಾಗವು ಸಾಮಾನ್ಯವಾಗಿ ದುರ್ಬಲಗೊಳ್ಳುತ್ತದೆ. ಆದ್ದರಿಂದ ಸಸ್ಯದ ಮೂಲ ವ್ಯವಸ್ಥೆಯು ಉತ್ತಮವಾಗಿ ಅಭಿವೃದ್ಧಿಗೊಂಡಿದೆ ಎಂದಾದರೆ ನಾವು ನೋಡಬೇಕು. ಅಂತಹ ವ್ಯವಸ್ಥೆಗಳನ್ನು ನಾವು ಮಾಡಬೇಕು. ಇಂತಹ ವಾತಾವರಣ ನೆಲದಲ್ಲಿ ನಿರ್ಮಾಣವಾಗಬೇಕು. ಆಗ ಮಾತ್ರ ಮೂಲ ವ್ಯವಸ್ಥೆಯು ವ್ಯಾಪಕವಾಗಿ ಮತ್ತು ಶಕ್ತಿಯುತವಾಗಿ ಅಭಿವೃದ್ಧಿಗೊಳ್ಳುತ್ತದೆ. ಮೂಲ ವ್ಯವಸ್ಥೆಯು ಉತ್ತಮವಾಗಿದ್ದರೆ ಮಾತ್ರ ಸಸ್ಯವು ನಿರಂತರವಾಗಿ ಗರಿಷ್ಠ ಪೋಷಕಾಂಶಗಳನ್ನು ಹೀರಿಕೊಳ್ಳುತ್ತದೆ, ಯಾವುದೇ ರೀತಿಯ ಪರಿಸರ ಪ್ರತಿರೋಧವನ್ನು ತಡೆದುಕೊಳ್ಳಬಲ್ಲದು. ಮೂಲ ವ್ಯವಸ್ಥೆಯು ದುರ್ಬಲವಾಗಿದ್ದರೆ ಸಸ್ಯವು ನರಳುತ್ತದೆ. ಆದ್ದರಿಂದ ನಾವು ಮೂಲ ವ್ಯವಸ್ಥೆಯನ್ನು ರಕ್ಷಿಸಬೇಕು. ಮುಖ್ಯವಾದದ್ದು ಆಮ್ಲಜನಕ. ಇದರ ಕೆಲಸ ನಲವತ್ನಾಲ್ಕು ಪರ್ಸೆಂಟ್. ಒಂದು ವೇಳೆ ನಾವು ನಿಮ್ಮ ಮನೆಯಲ್ಲಿ ಊಟಕ್ಕೆ ನಿಮ್ಮ ಸ್ನೇಹಿತ ಅತಿಥಿಯನ್ನು ಆಹ್ವಾನಿಸಿದರೆ ಮತ್ತು ಅವನು ಬಂದ ನಂತರ ಅವನ ಮುಂದೆ ಒಂದು ದೊಡ್ಡ ತಟ್ಟೆಯನ್ನು ಇಟ್ಟು ಆ ತಟ್ಟೆಯಲ್ಲಿ ಬಗೆ ಬಗೆಯ ಭಕ್ಷ್ಯಗಳನ್ನು ಬಡಿಸಿದ ನಂತರ ನೀವು ತಿನ್ನುವ ಮೊದಲು ಅದರ ಬಾಯಿ ಮತ್ತು ಮೂಗು ಮುಚ್ಚಿದರೆ ಏನಾಗುತ್ತದೆ? ಅವನು ತಿನ್ನಬಹುದೇ? ಇಲ್ಲ ಇಲ್ಲ. ಎಲ್ಲವನ್ನೂ ಅವನು ತಟ್ಟೆಯಲ್ಲಿ ಬಡಿಸಲಾಗುತ್ತದೆ. ಎಲ್ಲಾ ತರಹದ ಆಹಾರ, ಹಣ್ಣು ಇತ್ಯಾದಿಗಳನ್ನು ಇಟ್ಟುಕೊಂಡು ಮೂಗು ಬಾಯಿ ಮುಚ್ಚಿಕೊಂಡರೆ ಏನಾಗುತ್ತದೆ? ಸ್ವಲ್ಪ ಸಮಯದ ನಂತರ ಅವನು ಸಾಯುತ್ತಾನೆ. ಅಥವಾ ಈ ಗೆಳೆಯ ಅತಿಯಾಗಿ ತಿನ್ನಿಸಿ ಎಲ್ಲವನ್ನೂ ಬಡಿಸಿದ ನಂತರ ನೀವು ತಿನ್ನುವ ನಂತರ ನಿಮ್ಮ ಬಾಯಿ ಮತ್ತು ಮೂಗು ಮುಚ್ಚಿದರೆ ಏನಾಗುತ್ತದೆ? ಅವನು ಸಾಯುವನು.
ಅತ್ಯುತ್ತಮವಾಗಿ ಆಮ್ಲಜನಕವಿಲ್ಲದ ಮನುಷ್ಯ. ಒಂದು ನಿಮಿಷ ನಾನು ಸಾಯುತ್ತೇನೆ. ಅಂದರೆ ಆಮ್ಲಜನಕವು ನಮ್ಮ ಜೀವನದಲ್ಲಿ ತೊಂಬತ್ತು ಪ್ರತಿಶತದಷ್ಟು ಪಾತ್ರವನ್ನು ವಹಿಸುತ್ತದೆ. ಇದು ತುಂಬಾ ಮುಖ್ಯವಾಗಿದೆ. ನಿಮಿಷಗಳಲ್ಲಿ ಸಾಯುತ್ತಾರೆ. ಕೆಲವರು ಆಮ್ಲಜನಕವಿಲ್ಲದೆ ಸಾಯುತ್ತಾರೆ, ಕೆಲವರು ಸೆಕೆಂಡ್ಗಳಲ್ಲಿ ಸಾಯುತ್ತಾರೆ. ಅಂತೆಯೇ ಸಸ್ಯವೂ ಸಹ. ಸಸ್ಯ ಜೀವನದಲ್ಲಿ ಆಮ್ಲಜನಕವು ಸಮಾನವಾಗಿ ಮುಖ್ಯವಾಗಿದೆ. ಆಮ್ಲಜನಕವಿಲ್ಲದಿದ್ದರೆ ನಾವು ನಿಮಿಷಗಳಲ್ಲಿ ಸಾಯುತ್ತೇವೆ. ಇದು ಸಸ್ಯಗಳಿಗೆ ಸಂಭವಿಸುವುದಿಲ್ಲ. ಕೆಲವು ಸಸ್ಯಗಳು ಕೆಲವೇ ಗಂಟೆಗಳಲ್ಲಿ ಸಾಯುತ್ತವೆ, ಇತರವು ಕೆಲವೇ ದಿನಗಳಲ್ಲಿ ಸಾಯುತ್ತವೆ. ಅದಕ್ಕಾಗಿಯೇ ನಮ್ಮ ಜೀವನದಲ್ಲಿ ಆಮ್ಲಜನಕವು ತೊಂಬತ್ತೊಂಬತ್ತು ಪರ್ಸೆಂಟ್ ಕೆಲಸವನ್ನು ಮಾಡುತ್ತದೆ. ಆದ್ದರಿಂದ ನಾವು ಕೆಲವೇ ಕ್ಷಣಗಳಲ್ಲಿ ಸಾಯುತ್ತೇವೆ. ವಾಸ್ತವವಾಗಿ ಸಸ್ಯವು ಕೆಲವು ಸೆಕೆಂಡ್ಗಳ ಕಾಲ ಸಾಯುವುದಿಲ್ಲ. ಆದ್ದರಿಂದ ಸಸ್ಯದ ಜೀವನ ಚಕ್ರದಲ್ಲಿ ಆಮ್ಲಜನಕವು ನಲವತ್ನಾಲ್ಕು ಪ್ರತಿಶತವನ್ನು ಪಾತ್ರವಹಿಸುತ್ತದೆ. ಆದರೆ ಇದು ಕೂಡ ಬಹಳ ಮುಖ್ಯ. ಈ ಹದಿನಾರು ಮೂಲಭೂತ ಅಂಶಗಳಲ್ಲಿ ಆಮ್ಲಜನಕವು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಅಂತಹ ಆಮ್ಲಜನಕವು ಸಸ್ಯದ ಮೂಲ ವ್ಯವಸ್ಥೆಗೆ ಅವಶ್ಯಕವಾಗಿದೆ. ಸಸ್ಯದ ಮೂಲ ವ್ಯವಸ್ಥೆಯು ಇರಬೇಕು. ಇದು ಸಂಭವಿಸಲು ಮೂಲ ವ್ಯವಸ್ಥೆಯ ಸುತ್ತಲೂ ಅನುಕೂಲಕರ ವಾತಾವರಣ ಇರಬೇಕು. ಆದರೆ ನಾವೇನು ಮಾಡುತ್ತಿದ್ದೇವೆ? ಹೆಚ್ಚು ರಾಸಾಯನಿಕ ಗೊಬ್ಬರಗಳನ್ನು ಬಳಸುವುದರಿಂದ ಮತ್ತು ಸಾವಯವ ಗೊಬ್ಬರಗಳನ್ನು ತಪ್ಪಿಸುವುದರಿಂದ ಮಣ್ಣು ಗಟ್ಟಿಯಾಗುತ್ತದೆ. ನಾವು ಸಾಂದ್ರತೆಯನ್ನು ಹೆಚ್ಚಿಸಿದ್ದೇವೆ. ನಮ್ಮ ಕೃಷಿ ಭೂಮಿಯನ್ನು ನೋಡಿದರೆ ಇದೀಗ ಅದು ಮೃದುಧಾನ್ಯದ ಭೂಮಿಯಲ್ಲ. ಆಮ್ಲಜನಕ ವಾತಾವರಣದಿಂದ ನೆಲಕ್ಕೆ ಹೋಗುತ್ತದೆ. ಅಲ್ಲಿ ಮೂಲ ವ್ಯವಸ್ಥೆಯು ಲಭ್ಯವಿದೆ. ಇದಕ್ಕಾಗಿ ಏನು ಮಾಡಬೇಕು? ನೆಲವನ್ನು ಮೃದುಗೊಳಿಸಬೇಕು. ಆದರೆ ನೆಲ ಯಾವಾಗ ಮೃದುವಾಗುತ್ತದೆ? ನಾವು ಸಾವಯವ ಗೊಬ್ಬರಗಳನ್ನು ಬಳಸಿದಾಗ ಅದು ಮೃದುವಾಗುತ್ತದೆ. ಇಲ್ಲದಿದ್ದರೆ ಅದು ಆಗುವುದಿಲ್ಲ. ಇದನ್ನು ಮಾಡದೆ ಮೂವತ್ತು ವರ್ಷಗಳಿಂದ ರಾಸಾಯನಿಕ ಗೊಬ್ಬರಗಳ ಸಾಂದ್ರತೆಯು ಹೆಚ್ಚಾಗಿರುವುದರಿಂದ ಅನೇಕ ಚೀಲಗಳು ಮಣ್ಣು ಸಾಕಷ್ಟು ಗಟ್ಟಿಯಾಗಿದೆ. ಪ್ರತಿ ವರ್ಷ ಕಟ್ಟುನಿಟ್ಟು ಹೆಚ್ಚಾಯಿತು. ಗಟ್ಟಿಯಾಗುವುದು, ನೆಲವು ಬಹಳಷ್ಟು ಕುಸಿಯಿತು. ಆ ಕಾರಣದಿಂದಾಗಿ ನೆಲದ ಸಾಂದ್ರತೆ ಅರ್ಥಾತ್ ಮಣ್ಣಿನ ಕೋನಗಳ ನಡುವಿನ ಅಂತರವು ಬಹಳ ಕಡಿಮೆಯಾಗುತ್ತದೆ. ಈಗಲೇ ಇಲ್ಲ. ಆದ್ದರಿಂದ ಆಮ್ಲಜನಕವು ಮಣ್ಣಿನಿಂದ ಪ್ರವೇಶಿಸಲು ಸಾಧ್ಯವಾಗುವುದಿಲ್ಲ. ಸಸ್ಯ ಮೂಲ ವ್ಯವಸ್ಥೆ ಅದು ದೊಡ್ಡದಾಗುತ್ತಿದ್ದಂತೆ ಆಮ್ಲಜನಕದ ಲಭ್ಯತೆ ಹೆಚ್ಚಾಗಬೇಕು. ಆದರೆ ಸಸ್ಯದ ಒಂದು ನಿರ್ದಿಷ್ಟ ಹಂತದ ನಂತರ ಸಸ್ಯಕ್ಕೆ ಆಮ್ಲಜನಕವು ಲಭ್ಯವಿರುವುದಿಲ್ಲ. ಇದರ ಸಲುವಾಗಿ ಸಸ್ಯವು ದುರ್ಬಲಗೊಳ್ಳುತ್ತದೆ. ಸಸ್ಯವು ಎಲ್ಲ ರೀತಿಯ ಪೋಷಕಾಂಶಗಳನ್ನು ಹೀರಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ನಾನು ನಿಮಗೆ ಮೊದಲೇ ಹೇಳಿದ್ದೆ, ನೆಲದಿಂದ ಸಸ್ಯವನ್ನು ಎಳೆಯುವ ಮೂಲಕ ಮಣ್ಣಿನ ಉಂಡೆ ಸುಲಭವಾಗಿ ಹೊರಬರುತ್ತದೆ. ಬೇರಿನ ವ್ಯವಸ್ಥೆಯು ಸರಿಯಾಗಿ ಅಭಿವೃದ್ಧಿಯಾಗದ ಕಾರಣ ಗಿಡ ಸರಿಯಾಗಿ ಬೆಳೆಯುತ್ತಿಲ್ಲ. ಅದರಲ್ಲಿ ರೋಗನಿರೋಧಕ ಶಕ್ತಿಯಿಲ್ಲ. ಮೂಲ ವ್ಯವಸ್ಥೆಯು ದುರ್ಬಲವಾಗಿ ಉಳಿಯುತ್ತಿದೆ.
ಇದಕ್ಕೆ ಕಾರಣವೆಂದರೆ ಸಸ್ಯದ ಯಾವುದೇ ಒಂದು ಹಂತದಲ್ಲಿ ಸಸ್ಯಕ್ಕೆ ಹೆಚ್ಚಿನ ಆಮ್ಲಜನಕದ ಅಗತ್ಯವಿರುತ್ತದೆ. ಆ ಸಮಯದಲ್ಲಿ ಆಮ್ಲಜನಕ ಲಭ್ಯವಿರುವುದಿಲ್ಲ. ಅದರ ನಂತರ ಅಲ್ಲಿ ನಡೆಯುವ ಜೀವನ ಪ್ರಕ್ರಿಯೆಯಲ್ಲಿ, ಸಸ್ಯದಲ್ಲಿ ನಡೆಯುವ ಜೀವನ ಪ್ರಕ್ರಿಯೆಯಲ್ಲಿ ಬೆಳವಣಿಗೆಯು ಸರಿಯಾಗಿ ಸಂಭವಿಸುವುದಿಲ್ಲ. ಆದ್ದರಿಂದ ಪೌಷ್ಟಿಕಾಂಶದ ಮೌಲ್ಯಗಳು ತಲುಪುವುದಿಲ್ಲ. ಹೂಬಿಡುವ ಸಮಯದಲ್ಲಿ ಆಮ್ಲಜನಕವು ಕೆಳಗೆ ತಲುಪದಿದ್ದರೆ ಪೋಷಕಾಂಶಗಳು ಮೌಲ್ಯಗಳು ಮೇಲಕ್ಕೆ ತಲುಪುವುದಿಲ್ಲ. ನಿರ್ಜೀವ ವ್ಯವಸ್ಥೆಗೆ ಒಪ್ಪಿಕೊಳ್ಳುವ ಶಕ್ತಿಯಿಲ್ಲ. ವ್ಯಾಪಕವಾಗಿ ಇಲ್ಲದೆ ಮೂಲ ವ್ಯವಸ್ಥೆಯು ದೂರ ಮತ್ತು ಆಳವಾಗಿ ಹರಡುವುದಿಲ್ಲ. ಪೋಷಕಾಂಶಗಳ ಲಭ್ಯತೆ ಕಡಿಮೆ. ಚಿಕ್ಕ ಜಾಗದಲ್ಲಿ, ಅಂದರೆ ಚಿಕ್ಕ ಜಾಗದಲ್ಲಿ ಹುಲ್ಲಿನ ಕಾರಣದಿಂದ ಸಸ್ಯವು ಈ ಜಾಗದಲ್ಲಿ ಇರುವ ಪೋಷಕಾಂಶಗಳನ್ನು ಮಾತ್ರ ಹೀರಿಕೊಳ್ಳುತ್ತದೆ. ಆದ್ದರಿಂದ ಸಸ್ಯದಲ್ಲಿ ಮೂಲ ವ್ಯವಸ್ಥೆಯು ಮೊದಲು ಅಭಿವೃದ್ಧಿ ಹೊಂದಬೇಕು. ಬೇರಿನ ವ್ಯವಸ್ಥೆಯು ಹೆಚ್ಚು ಅಭಿವೃದ್ಧಿಗೊಂಡಿದೆ. ಸಸ್ಯದ ಮೇಲಿನ ಭಾಗವು ಬಲವಾಗಿ ಬೆಳೆಯುತ್ತದೆ ಮತ್ತು ಆರೋಗ್ಯಕರವಾಗಿರುತ್ತದೆ. ಮೇಲಿನ ಭಾಗವನ್ನು ನೋಡಿದ ನಂತರವೇ ನಮಗೆ ಸಂತೋಷವಾಗುತ್ತದೆ. ಅರ್ಥಾತ್ ಮೇಲಿನಿಂದ ಎಲ್ಲವನ್ನೂ ಸಿಂಪಡಿಸಿ ಗಿಡದ ಮೇಲೆ ಒತ್ತಡ ಹೇರಿ ಅದು ಬೆಳೆಯುವಂತೆ ಮಾಡುತ್ತದೆ. ಅಂತಹ ಬೆಳವಣಿಗೆಯು ದುರ್ಬಲ ಬೆಳವಣಿಗೆಯಾಗಿದೆ. ಅಂತಹ ಬೆಳವಣಿಗೆಯು ಸಸ್ಯಕ್ಕೆ ಅಗತ್ಯವಿಲ್ಲ. ನೈಸರ್ಗಿಕವಾಗಿ ಬೆಳೆಯಬೇಕು. ಸಸ್ಯವು ಮೂಲ ವ್ಯವಸ್ಥೆಯ ಸಹಾಯದಿಂದ ಬೆಳೆಯಬೇಕು. ಅರ್ಥಾತ್ ನೆಲದಿಂದ ಎಲ್ಲ ರೀತಿಯ ಪೌಷ್ಟಿಕಾಂಶದ ಮೌಲ್ಯಗಳನ್ನು ಸರಿಯಾದ ಸಮಯದಲ್ಲಿ ಸಸ್ಯಕ್ಕೆ ತೆಗೆದುಕೊಂಡು ಬೇರುಗಳಿಂದ ಹೀರಿಕೊಳ್ಳಬೇಕು ಮತ್ತು ಮೇಲಕ್ಕೆ ತೆಗೆದುಕೊಳ್ಳಬೇಕು. ಮೂಲ ವ್ಯವಸ್ಥೆಯನ್ನು ಸರಿಯಾಗಿ ಅಭಿವೃದ್ಧಿಪಡಿಸಲು ಏನು ಬೇಕು? ಆಮ್ಲಜನಕದ ಅಗತ್ಯವಿದೆ. ಈ ಆಮ್ಲಜನಕವು ಮೂಲ ವ್ಯವಸ್ಥೆಯನ್ನು ಸರಿಯಾಗಿ ತಲುಪಬೇಕಾದರೆ ಮಣ್ಣಿನಲ್ಲಿ ಸಾಂದ್ರತೆಯು ಕಡಿಮೆಯಾಗಬೇಕು ಮತ್ತು ಮಣ್ಣು ಮೃದು ಮತ್ತು ಹರಳಿನಂತಿರಬೇಕು. ನೆಲದಲ್ಲಿ ಮಣ್ಣಿನ ಕಣಗಳ ವ್ಯತ್ಯಾಸ ಹೆಚ್ಚು ಇರಬೇಕು. ಆಗ ಮಾತ್ರ ಗಾಳಿಯು ಮಣ್ಣಿನ ಕಣಗಳಿಗೆ ತೂರಿಕೊಳ್ಳುತ್ತದೆ ಮತ್ತು ಮೂಲ ವ್ಯವಸ್ಥೆಯು ಸಾಕಷ್ಟು ಆಮ್ಲಜನಕವನ್ನು ಪಡೆಯುತ್ತದೆ. ಸ್ನೇಹಿತರನ್ನು ಪಾರ್ಟಿಗೆ ಆಹ್ವಾನಿಸಿ ಮತ್ತು ನಿಮ್ಮ ಮೂಗು ಮತ್ತು ಬಾಯಿಯನ್ನು ಮುಚ್ಚುವಂತೆ, ಅಂದರೆ ಬೀಜಗಳನ್ನು ಬಿತ್ತಿ ಗಾಳಿಯನ್ನು ತಡೆಯುವ ಮೂಲಕ ನಾವು ಮರಗಳ ಬೇರುಗಳನ್ನು ಬೆಳೆಯಲು ಬಿಡುವುದಿಲ್ಲ. ಇದನ್ನೆಲ್ಲ ಮಾಡುತ್ತಿರುವುದು ನಾವೇ. ಅನೇಕ ರೈತರಿಗೆ ಆಮ್ಲಜನಕದ ಅವಶ್ಯಕತೆಯಿದೆ ಎಂದು ತಿಳಿದಿಲ್ಲ. ಮೂಲ ವ್ಯವಸ್ಥೆಯು ಖಂಡಿತವಾಗಿಯೂ ಅಗತ್ಯವಿದೆ. ಇದನ್ನು ಸರಿಪಡಿಸಬೇಕಾದರೆ ಸಾವಯವ ಗೊಬ್ಬರಗಳನ್ನು ಬಳಸಬೇಕು. ಸಾವಯವ ಗೊಬ್ಬರಗಳನ್ನು ಬಳಸುವುದರಿಂದ ಮಣ್ಣು ತೇವವಾಗಿರುತ್ತದೆ. ಈ ಕಾರಣದಿಂದಾಗಿ ಗಾಳಿಯು ಮಣ್ಣಿನ ಪ್ರತಿಯೊಂದು ಕಣಗಳ ಮೂಲಕ ತೂರಿಕೊಳ್ಳುತ್ತದೆ ಮತ್ತು ಮೂಲ ವ್ಯವಸ್ಥೆಗೆ ಲಭ್ಯವಾಗುತ್ತದೆ. ಮತ್ತು ಇನ್ನೂ ಒಂದು ವಿಷಯವಿದೆ. ಮಣ್ಣಿನಲ್ಲಿ ವಾಸಿಸುವ ಸಸ್ಯಗಳಿಗೆ ಸಹಾಯ ಮಾಡುವ ಎಲ್ಲ ರೀತಿಯ ಸೂಕ್ಷ್ಮಜೀವಿಗಳು. ಅವರಿಗೂ ಆಮ್ಲಜನಕ ಬೇಕು.
ಸಸ್ಯಕ್ಕೆ ನೇರವಾಗಿ ಆಮ್ಲಜನಕದ ಅಗತ್ಯವಿರುವಂತೆ ಸಸ್ಯಕ್ಕೆ ಪ್ರಯೋಜನಕಾರಿಯಾದ ಲಕ್ಷಾಂತರ ಸೂಕ್ಷ್ಮಾಣುಜೀವಿಗಳಿಗೂ ಆಮ್ಲಜನಕದ ಅಗತ್ಯವಿದೆ. ಅವರು ನೆಲದಲ್ಲಿದ್ದಾರೆ, ಮೊಟ್ಟೆಯ ಹಂತದಲ್ಲಿ ವಾಸಿಸುತ್ತಾರೆ. ಪರಿಸರವು ಅನುಕೂಲಕರವಾದಾಗ ಅವರ ಅಭಿವೃದ್ಧಿ ಹೊಂದುತ್ತಾರೆ. ವಿಕಸನಗೊಳ್ಳಲು ತಮ್ಮ ಉಸಿರಾಟದ ಪ್ರಕ್ರಿಯೆಯಲ್ಲಿ ಅವರು ಆಮ್ಲಜನಕವನ್ನು ತೆಗೆದುಕೊಳ್ಳುತ್ತಾರೆ, ಇಂಗಾಲದ ಡೈಆಕ್ಸೈಡ್ ಅನ್ನು ಬಿಡುಗಡೆ ಮಾಡುತ್ತಾರೆ. ಆದರೆ ನೆಲವು ಗಟ್ಟಿಯಾದಾಗ ಅಥವಾ ಗಟ್ಟಿಯಾದಾಗ ಆಗ ನೆಲದೊಳಗೆ ಗಾಳಿ ಬರುವುದಿಲ್ಲ, ಆಮ್ಲಜನಕ ಸಿಗುವುದಿಲ್ಲ. ಆದ್ದರಿಂದ ಸೂಕ್ಷ್ಮಜೀವಿಗಳು ಆಮ್ಲಜನಕವನ್ನು ಪಡೆಯುವುದಿಲ್ಲ. ಆಮ್ಲಜನಕವು ಸೂಕ್ಷ್ಮಜೀವಿಗಳನ್ನು ತಲುಪದಿದ್ದಾಗ ಅವು ಹೇಗೆ ಸಂತಾನೋತ್ಪತ್ತಿ ಮಾಡುತ್ತವೆ? ನಾವು ನೆಲದಲ್ಲಿ ಎಲ್ಲಾ ರೀತಿಯ ಅನುಕೂಲಕರ ವಾತಾವರಣವನ್ನು ರಚಿಸಿದಾಗ ಅವುಗಳ ಸಂತಾನೋತ್ಪತ್ತಿ ಬಹಳ ವೇಗವಾಗಿ ಆಗುತ್ತದೆ. ನಂತರ ಒಂದು ನಿಮಿಷದಲ್ಲಿ ಒಂದು ಬ್ಯಾಕ್ಟೀರಿಯಾ ಎಂಟು ಬ್ಯಾಕ್ಟೀರಿಯಾಗಳನ್ನು ಉತ್ಪಾದಿಸುತ್ತದೆ. ಅಷ್ಟು ಬೇಗ ಅವು ಸಂತಾನೋತ್ಪತ್ತಿ ಮಾಡುತ್ತವೆ. ಈ ರೀತಿಯ ಪ್ರಕ್ರಿಯೆಯನ್ನು ನಿಲ್ಲಿಸುತ್ತಿರುವವರು ನಾವೇ. ಯಾರೂ ಕೂಡ ಆ ಬಗ್ಗೆ ಯೋಚಿಸುತ್ತಿಲ್ಲ. ಅರ್ಥಾತ್ ಈ ಸೂಕ್ಷ್ಮಾಣುಜೀವಿಗಳಿಗೆ ಆಮ್ಲಜನಕದ ಅಗತ್ಯವಿದೆ ಮತ್ತು ಆಮ್ಲಜನಕವನ್ನು ಅವು ಹೇಗೆ ತಲುಪಿಸಬಹುದು, ನೆಲದ ಮೇಲೆ ಪರಿಸರ ಹೇಗಿರುತ್ತದೆ ಎಂದು ಯಾರೂ ಯೋಚಿಸುತ್ತಿಲ್ಲ. ಅದು ಎಲ್ಲರಿಗೂ ತಿಳಿದಿದೆ. ನನ್ನ ಬಳಿ ಹಣವಿದೆ, ಇಲ್ಲವೇ ಸಾಲ ಮಾಡುತ್ತೇನೆ. ಟ್ರ್ಯಾಕ್ಟರ್ನಲ್ಲಿ ಹಲವಾರು ಚೀಲಗಳಲ್ಲಿ ಯೂರಿಯಾ, ಡಿಎಪಿ, ಪೊಟ್ಯಾಷಿಯಂ ತುಂಬಿ ನೆಲಕ್ಕೆ ಹಾಕುತ್ತಾರೆ. ಮುತ್ತಿಕೊಳ್ಳುವಿಕೆ ಸಂಭವಿಸಿದಾಗ ಬೆಲೆ ಬಾಳುವ ಕೀಟನಾಶಕಗಳನ್ನು ಸಿಂಪಡಿಸಿಕೊಳ್ಳಲಾಗುತ್ತದೆ. ಎರಡು ಸಾವಿರದ ಐದುನೂರರಿಂದ ಮೂರು ಸಾವಿರ ರೂವರೆಗೆ ಖರ್ಚು ಮಾಡುವ ಮೂಲಕ ಕೀಟಗಳನ್ನು ನಿಯಂತ್ರಿಸಿ ಹೀಗೆ ಮಾಡುತ್ತಲೇ ಇರಿ. ಆದರೆ ಇಳುವರಿ ಅಷ್ಟಾಗಿ ಬಂದಿಲ್ಲ. ಅದರ ನಂತರ ಅವನು ದುಃಖಿತನಾಗುತ್ತಾನೆ. ಇಷ್ಟು ಗೊಬ್ಬರ ಹಾಕಿದರೂ ಇಳುವರಿ ಹೆಚ್ಚಾಗುತ್ತಿಲ್ಲ, ರೋಗನಿರೋಧಕ ಔಷಧ ಸಿಂಪಡಣೆ ಮಾಡಿದರೂ ಫಲ ಸಿಗುತ್ತಿಲ್ಲ. ಆಗ ಅವರು ಕಂಪನಿಗಳು ಅಥವಾ ವಿತರಕರ ಮೇಲೆ ಕೋಪಗೊಳ್ಳುತ್ತಾರೆ. ಆದರೆ ನೀವು ಸರಿಯಾಗಿ ಮಾಡುತ್ತಿದ್ದೀರಾ? ಇದನ್ನು ಪರಿಶೀಲಿಸಬೇಕು. ಯಾವ ವಸ್ತುಗಳಿಗೆ ಅಗತ್ಯವಿರುವ ಪರಿಸರ ಯಾವುದು? ಈ ನೆಲದಲ್ಲಿ ಇದನ್ನು ಮಾಡದೆಯೇ ಇದೆಲ್ಲವನ್ನೂ ತಿಳಿದಿರಬೇಕು. ಹಣ ಖರ್ಚು ಮಾಡಿದರೆ ಗಿಡ ಚೆನ್ನಾಗಿರುವುದಿಲ್ಲ. ಇದನ್ನು ನಾವು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಹೆಚ್ಚು ಹೂಡಿಕೆ ಮಾಡಿದರೆ ಹೆಚ್ಚು ಇಳುವರಿ ಸಿಗುತ್ತದೆ. ಇದು ತಪ್ಪು. ಈ ರೀತಿಯ ಕೃಷಿ ನಿಷ್ಪ್ರಯೋಜಕವಾಗಿದೆ. ಕಡಿಮೆ ಬಂಡವಾಳ ಹಾಕಿ ಹೆಚ್ಚು ಇಳುವರಿ ಹಾಗೂ ಗುಣಮಟ್ಟದ ಬೆಳೆ ಪಡೆಯುವುದರಲ್ಲಿ ರೈತನ ಹಿರಿಮೆ ಅಡಗಿದೆ. ಈ ರೀತಿ ಕೃಷಿ ಮಾಡಬೇಕು. ಹೀಗಾಗಬೇಕಾದರೆ ಮೊದಲು ನೆಲದಲ್ಲಿ ಉತ್ತಮ ವಾತಾವರಣ ನಿರ್ಮಿಸಬೇಕು. ಮೊದಲು ಭೂಮಿ ಚೆನ್ನಾಗಿತ್ತು, ಆದರೆ ನಾವು ಅದನ್ನು ಹಾಳು ಮಾಡಿದ್ದೇವೆ. ಕಳೆದ ಮೂವತ್ತು ವರ್ಷಗಳಿಂದ ಸಾವಯವ ಗೊಬ್ಬರವನ್ನೇ ಬಳಸುತ್ತಿಲ್ಲ. ಪ್ರತಿ ಬಾರಿಯೂ ಯೂರಿಯಾ, ಡಿಎಪಿ ಮತ್ತು ಪೊಟ್ಯಾಷಿಯಂ ಅನ್ನು ಅಗತ್ಯಕ್ಕಿಂತ ಹೆಚ್ಚು ಬಳಸುವುದರಿಂದ ಮತ್ತು ಅದೇ ಹಣವನ್ನು ಖರ್ಚು ಮಾಡುವುದು. ಕೊನೆಗೆ ನಾವು ಹೀಗೇನಾದೆವು?
ಆದುದರಿಂದ ಈಗಿನಿಂದಲೇ ಪ್ರತಿಯೊಬ್ಬ ರೈತರು ಇದರತ್ತ ಗಮನಹರಿಸಬೇಕು. ನಾವು ಸಸ್ಯಕ್ಕೆ ಇನ್ಪುಟ್ ಇಲ್ಲದೆ ಹದಿನಾರು ಪೋಷಕಾಂಶಗಳನ್ನು ಪಡೆಯುತ್ತೇವೆ. ಅದರಲ್ಲಿ ಪ್ರಮುಖವಾದವು ಆಮ್ಲಜನಕವಾಗಿದೆ. ಅದರ ಕಾರ್ಯವು ನಲವತ್ನಾಲ್ಕು ಪರ್ಸೆಂಟ್ ಆಗಿದೆ. ನಾವು ಇವುಗಳನ್ನು ಮೂಲ ವ್ಯವಸ್ಥೆಯಲ್ಲಿ ಲಭ್ಯವಾಗುವಂತೆ ಮಾಡಬೇಕು. ನೀವು ಮಾಡಬೇಕಾಗಿರುವುದು ಆಮ್ಲಜನಕದ ಕೊರತೆಯಿಲ್ಲ, ಪಂಪ್ ಇಟ್ಟುಕೊಂಡು ಸರಬರಾಜು ಮಾಡುವ ಅಗತ್ಯವಿಲ್ಲ. ನೆಲದಲ್ಲಿ ಉತ್ತಮ ವಾತಾವರಣ ನಿರ್ಮಿಸಬೇಕು. ಅರ್ಥಾತ್ ಗಾಳಿಯು ಮಣ್ಣಿನ ಕಣಗಳ ಒಳಗೆ ಮತ್ತು ಅಲ್ಲಿ ಮೂಲ ವ್ಯವಸ್ಥೆಯಲ್ಲಿ ಲಭ್ಯವಿರುತ್ತದೆ. ಆದ್ದರಿಂದ ಅದು ಇಲ್ಲಿದೆ. ನಂತರ ಸಸ್ಯದ ಮೂಲ ವ್ಯವಸ್ಥೆಯು ಆಮ್ಲಜನಕವನ್ನು ತೆಗೆದುಕೊಳ್ಳುತ್ತದೆ, ಬೆಳೆಯುತ್ತದೆ. ಈ ಕಾರಣದಿಂದಾಗಿ ಜೀವನ ಪ್ರಕ್ರಿಯೆಯು ಪೂರ್ಣಗೊಳ್ಳುತ್ತದೆ, ಬೆಳೆಯುತ್ತದೆ, ಆಳವಾದ ಮತ್ತು ವಿಶಾಲವಾಗುತ್ತದೆ. ಎಲ್ಲ ರೀತಿಯ ಪೌಷ್ಟಿಕಾಂಶದ ಮೌಲ್ಯಗಳನ್ನು ಹೀರಿಕೊಳ್ಳುತ್ತದೆ ಮತ್ತು ಉನ್ನತೀಕರಿಸುತ್ತದೆ. ಆಗ ಮಾತ್ರ ಸಸ್ಯವು ಬಲವಾಗಿ ಮತ್ತು ಆರೋಗ್ಯಕರವಾಗಿ ಬೆಳೆಯುತ್ತದೆ, ಪ್ರತಿಕೂಲತೆಯನ್ನು ಸಹಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಮೇಲಿನಿಂದ ಸಿಂಪರಣೆ ಮಾಡಿ ಯೂರಿಯಾ, ಡಿಎಪಿ, ಪೊಟ್ಯಾಸಿಯಂ ಈ ಮೂರನ್ನಷ್ಟೇ ಸಿಂಪಡಿಸಿ ಉಳಿದದ್ದನ್ನು ಬಿಟ್ಟು ಬೇಸಾಯ ಮಾಡುವ ಮೂಲಕ ಈ ಸ್ಥಿತಿಗೆ ತಲುಪಿದ್ದೇವೆ. ಆದ್ದರಿಂದ ಇಂದಿನಿಂದ ಪ್ರತಿಯೊಬ್ಬ ರೈತ ಉಚಿತ ಆಮ್ಲಜನಕ ಎಂದರೆ ಸಸ್ಯಗಳಿಗೆ ಉಚಿತವಾಗಿ ಆಮ್ಲಜನಕ ಸಿಗುತ್ತದೆ. ವಾತಾವರಣದಲ್ಲಿ ಆಮ್ಲಜನಕ ಮುಕ್ತವಾಗಿದೆ. ನಾವು ಉಸಿರಾಡುವಾಗ ಸಸ್ಯವು ಅದನ್ನು ತೆಗೆದುಕೊಳ್ಳುತ್ತದೆ. ಹೀಗಾಗಿ ಸಸ್ಯದ ಜೀವನ ಚಕ್ರದಲ್ಲಿ ನಲವತ್ನಾಲ್ಕು ಪರ್ಸೆಂಟ್ ಪಾತ್ರವನ್ನು ವಹಿಸುವ ಉಚಿತ ಆಮ್ಲಜನಕವು ಸಸ್ಯದ ಮೂಲ ವ್ಯವಸ್ಥೆಯಲ್ಲಿ ನಮಗೆ ಲಭ್ಯವಾಗುವಂತೆ ಮಾಡಬೇಕು. ಇದನ್ನು ಮಾಡಲು ಸಾವಯವ ಗೊಬ್ಬರಗಳನ್ನು ಬಳಸಬೇಕು. ರಾಸಾಯನಿಕ ಗೊಬ್ಬರಗಳನ್ನು ಅತಿಯಾಗಿ ಬಳಸಬಾರದು. ಎಷ್ಟು ಬೇಕೋ ಅಷ್ಟು ಮಾತ್ರ ಬಳಸಬೇಕು. ಇಷ್ಟೇ ಅಲ್ಲ, ಈ ಆಮ್ಲಜನಕವು ಸಸ್ಯದ ಜೀವನ ಪ್ರಕ್ರಿಯೆಗೆ ಸಹಾಯ ಮಾಡುತ್ತದೆ, ಸಸ್ಯದ ಆರೋಗ್ಯವನ್ನು ರಕ್ಷಿಸುತ್ತದೆ ಮತ್ತು ಮಣ್ಣಿನಲ್ಲಿರುವ ಅನೇಕ ರೀತಿಯ ಸೂಕ್ಷ್ಮಜೀವಿಗಳಿಗೆ ಆಧಾರವಾಗಿದೆ. ಈ ಆಮ್ಲಜನಕವನ್ನು ಪಡೆಯದೆ ನಾವು ಆಮ್ಲಜನಕದ ಪ್ರಕ್ರಿಯೆಯನ್ನು ನೆಲ ಮತ್ತು ಮಣ್ಣಿನ ಕಣಗಳಿಗೆ ಪ್ರವೇಶಿಸುವುದನ್ನು ತಡೆಯುವ ಮೂಲಕ ಸಸ್ಯದ ಬೇರಿನ ವ್ಯವಸ್ಥೆಯು ಬೆಳೆಯುತ್ತಿಲ್ಲ. ಈ ಮೂಲಕ ಮಣ್ಣಿನಲ್ಲಿರುವ ಸೂಕ್ಷ್ಮಾಣುಜೀವಿಗಳು, ಸಸ್ಯವನ್ನು ರಕ್ಷಿಸುವ ಸೂಕ್ಷ್ಮಾಣುಜೀವಿಗಳು ಬೆಳೆಯುವ ಮೊದಲು ನಾಶವಾಗುತ್ತಿವೆ. ಸಸ್ಯವು ಉಚಿತ ಆಮ್ಲಜನಕವನ್ನು ಪಡೆಯುವುದಿಲ್ಲ. ಇದಕ್ಕೆ ಕಾರಣ ನಾವೇ. ನಾವು ಯಾವುದೇ ಸಮಸ್ಯೆಗೆ ವೈದ್ಯರ ಬಳಿ ಹೋದರೆ ಅವರು ಮೊದಲು ನಮಗೆ ಆಮ್ಲಜನಕವನ್ನು ನೀಡುತ್ತಾರೆ. ಆಮ್ಲಜನಕ ಮಾಸ್ಕ್ ಧರಿಸುತ್ತಾರೆ. ಅಂದರೆ ಅವುಗಳನ್ನು ಸರಿಯಾದ ರೀತಿಯಲ್ಲಿ ದೇಹಕ್ಕೆ ತಲುಪಿಸಿದರೆ ನಾವು ಕೆಲವು ಚಿಕಿತ್ಸೆಗಳಿಗೆ ಪ್ರತಿಕ್ರಿಯಿಸಬಹುದು. ಆಮ್ಲಜನಕದ ಸಮಸ್ಯೆ ಇಲ್ಲದಿದ್ದರೆ ಶಸ್ತ್ರಚಿಕಿತ್ಸೆ ಅಥವಾ ಇತರೆ ಚಿಕಿತ್ಸೆ ಮಾಡುತ್ತೇವೆ. ಅಂತೆಯೇ ಸಸ್ಯದ ಮೂಲ ವ್ಯವಸ್ಥೆಯನ್ನು ಆಮ್ಲಜನಕವನ್ನು ತಲುಪದೆ ನೆಲವು ಗಟ್ಟಿಯಾಗುತ್ತದೆ ಮತ್ತು ಕಠಿಣವಾಗುತ್ತದೆ. ಆಮ್ಲಜನಕವನ್ನು ಸರಬರಾಜು ಮಾಡದೆ ಮೇಲಿನಿಂದ ಸಿಂಪಡಿಸಿ ಕೀಟನಾಶಕಗಳ ಮೇಲೆ ಹೂಡಿಕೆ ಮಾಡುವುದರಿಂದ ಏನು ಪ್ರಯೋಜನ?
ಆದ್ದರಿಂದ ಪ್ರತಿಯೊಬ್ಬ ರೈತರು ಈ ಪರಿಸರದಲ್ಲಿ ಲಭ್ಯವಿರುವ ಉಚಿತ ಆಮ್ಲಜನಕವನ್ನು ನಮ್ಮ ಸಸ್ಯಗಳ ಮೂಲಕ ವ್ಯವಸ್ಥೆಗೆ ಲಭ್ಯವಾಗುವಂತೆ ಮಾಡಬೇಕು. ಹೀಗೆ ಮಾಡುವುದರಿಂದ ನಮ್ಮ ಕೃಷಿ ಅರ್ಧಕ್ಕಿಂತ ಹೆಚ್ಚು ಸುಧಾರಿಸುತ್ತದೆ. ಯಾವುದೇ ಹಾನಿ ಸಂಭವಿಸಿದ್ದರೂ ಅದನ್ನು ಈ ರೀತಿಯಲ್ಲಿ ಸರಿಪಡಿಸಬಹುದು. ಯಾವುದೇ ಹೂಡಿಕೆ ಅಗತ್ಯವಿಲ್ಲ. ನಾವು ಮಾಡಬೇಕಾಗಿರುವುದು ಮೂಲ ವ್ಯವಸ್ಥೆ ಮತ್ತು ಸೂಕ್ಷ್ಮಜೀವಿಗಳಿಗೆ ಆಮ್ಲಜನಕವನ್ನು ಲಭ್ಯವಾಗುವಂತೆ ಮಾಡುವುದು. ಅದು ಮಾಡಬೇಕಾಗಿರುವುದು ಸ್ವಯಂಚಾಲಿತವಾಗಿ ಗಾಳಿಯ ಮೂಲ ವ್ಯವಸ್ಥೆಯನ್ನು ತಲುಪುತ್ತದೆ ಮತ್ತು ಲಕ್ಷಾಂತರ ಸೂಕ್ಷ್ಮಜೀವಿಗಳಿಗೆ ಲಭ್ಯವಾಗುತ್ತದೆ. ಆಮ್ಲಜನಕವು ಹೆಚ್ಚಿನ ಪ್ರಯೋಜನವನ್ನು ನೀಡುತ್ತದೆ. ಪ್ರತಿಯೊಬ್ಬ ರೈತರು ಇದನ್ನು ಮಾಡಬೇಕು. ಸಸ್ಯವು ಇಂಗಾಲದ ಡೈಆಕ್ಸೈಡ್ ಅನ್ನು ತೆಗೆದುಕೊಂಡು ಆಮ್ಲಜನಕವನ್ನು ಬಿಡುಗಡೆ ಮಾಡುತ್ತದೆ ಎಂದು ನಾವು ಯೋಚಿಸುತ್ತಿದ್ದೇವೆ. ಅದರ ಬಗ್ಗೆ ಯೋಚಿಸುವುದನ್ನು ನಿಲ್ಲಿಸಿದೆ. ಆದರೆ ಅದು ಹಾಗಲ್ಲ. ಸಸ್ಯಗಳಲ್ಲಿ ಎರಡು ರೀತಿಯ ಉಸಿರಾಟದ ಪ್ರಕ್ರಿಯೆಗಳಿವೆ. ಇದು ಗಿಡಕ್ಕೆ ದೇವರು ಕೊಟ್ಟ ಮಹಾನ್ ಸೃಷ್ಟಿ. ಪ್ರಥಮ, ಸಸ್ಯದ ಮೇಲಿನ ಭಾಗವು ಇಂಗಾಲದ ಡೈಆಕ್ಸೈಡ್ ಅನ್ನು ತೆಗೆದುಕೊಳ್ಳುತ್ತದೆ ಮತ್ತು ಆಮ್ಲಜನಕವನ್ನು ನೀಡುತ್ತದೆ ಮತ್ತು ಬೇರಿನ ವ್ಯವಸ್ಥೆಯ ನೆಲದಲ್ಲಿ ಆಮ್ಲಜನಕವನ್ನು ತೆಗೆದುಕೊಳ್ಳುತ್ತದೆ ಮತ್ತು ಇಂಗಾಲದ ಡೈಆಕ್ಸೈಡ್ ಅನ್ನು ನೀಡುತ್ತದೆ. ಯಾವ ಜೀವಿಗೂ ಅಂತಹ ಶ್ರೇಷ್ಠ ಗುಣವಿಲ್ಲ. ನಾವು ಎರಡನೇ ಉಸಿರಾಟದ ಪ್ರಕ್ರಿಯೆಗೆ ಗಮನ ಕೊಡಬೇಕು. ಪ್ರತಿಯೊಬ್ಬ ರೈತರು ಈ ಬಗ್ಗೆ ಗಮನ ಹರಿಸಬೇಕು. ಸಸ್ಯಗಳಿಗೆ ಆಮ್ಲಜನಕವೂ ಬೇಕು. ಇದು ಜೀವನದ ಮೂಲ ಅಂಶವಾಗಿದೆ. ಸಸ್ಯಗಳಿಗೆ ಅಗತ್ಯವಿರುವ ಹದಿನಾರು ಮೂಲಭೂತ ಅಂಶಗಳಲ್ಲಿ ನಲವತ್ನಾಲ್ಕು ಪರ್ಸೆಂಟ್ ಆಮ್ಲಜನಕದ ಕಾರ್ಯವಾಗಿದೆ. ಆದ್ದರಿಂದ ಮೊದಲು ನಾವು ಇದನ್ನು ಸ್ಥಾವರಕ್ಕೆ ತಲುಪಿಸಬೇಕು. ವಾತಾವರಣದಲ್ಲಿ ಮುಕ್ತವಾಗಿ ಲಭ್ಯವಿರುವ ಮೂಲ ಅಂಶದ ಆಮ್ಲಜನಕವನ್ನು ಸಸ್ಯಕ್ಕೆ ಪೂರೈಸಬೇಕು. ಹೀಗೆ ಮಾಡುವುದರಿಂದ ಇದು ನಮ್ಮ ಚಂಡಮಾರುತದ ಸಮಸ್ಯೆಯನ್ನು ಪರಿಹರಿಸುತ್ತದೆ. ಇದರಲ್ಲಿ ಏನೂ ಖರ್ಚು ಮಾಡುವ ಅಗತ್ಯವಿಲ್ಲ. ರಾಸಾಯನಿಕ ಗೊಬ್ಬರಗಳನ್ನು ನಿಲ್ಲಿಸಿ ಸಾವಯವ ಗೊಬ್ಬರವನ್ನು ಹೆಚ್ಚಿಸಬೇಕು. ಇದನ್ನು ಮಾಡುವುದರಿಂದ ಮಣ್ಣಿನ ಕಣಗಳ ನಡುವಿನ ಅಂತರವು ಹೆಚ್ಚಾಗುತ್ತದೆ. ವ್ಯತ್ಯಾಸದಿಂದಾಗಿ ಭೂಮಿಯ ಪದರಗಳ ಒಳಗೆ ಗಾಳಿ ತಲುಪುತ್ತದೆ. ಈ ರೀತಿಯಾಗಿ ಮೂಲ ವ್ಯವಸ್ಥೆಗೆ ಆಮ್ಲಜನಕವು ಲಭ್ಯವಾಗುತ್ತದೆ. ಇಷ್ಟು ಮಾತ್ರವಲ್ಲದೆ ನೆಲದಲ್ಲಿ ಅನೇಕ ಸಸ್ಯ ಸಂರಕ್ಷಕಗಳು, ಸಾವಯವ ಗೊಬ್ಬರಗಳು ಅಥವಾ ಜೈವಿಕ ನಿಯಂತ್ರಕಗಳು, ಎಲ್ಲ ರೀತಿಯ ಸೂಕ್ಷ್ಮಾಣುಜೀವಿಗಳು, ಬ್ಯಾಕ್ಟೀರಿಯಾಗಳು ಇತ್ಯಾದಿ ಅವುಗಳಿಗೆ ಆಮ್ಲಜನಕದ ಲಭ್ಯತೆಯಿಂದಾಗಿ ಅವುಗಳ ಸಂಖ್ಯೆಯಲ್ಲಿ ಉತ್ತಮ ಬೆಳವಣಿಗೆಯನ್ನು ಒದಗಿಸುತ್ತದೆ ಮತ್ತು ಸಸ್ಯವನ್ನು ರಕ್ಷಿಸುತ್ತದೆ. ಇದು ಮಾತ್ರವಲ್ಲದೆ ಮೂಲ ವ್ಯವಸ್ಥೆಯನ್ನು ತಲುಪುವ ಆಮ್ಲಜನಕದಿಂದಾಗಿ ಉತ್ತಮ ಬೆಳವಣಿಗೆ ಇರುತ್ತದೆ ಮತ್ತು ಪೌಷ್ಟಿಕಾಂಶದ ಮೌಲ್ಯಗಳು ಸಂಪೂರ್ಣವಾಗಿ ಮತ್ತು ಸಂಪೂರ್ಣವಾಗಿ ಸಸ್ಯವನ್ನು ತಲುಪುತ್ತದೆ. ಆದ್ದರಿಂದ ಪ್ರತಿಯೊಬ್ಬ ರೈತ ಇದನ್ನು ಪರಿಗಣಿಸಿ ಆಮ್ಲಜನಕ ಮತ್ತು ಅದರ ಕಾರ್ಯವನ್ನು ತಿಳಿಯಲು ಈ ಸಂಚಿಕೆಯನ್ನು ನೋಡಬೇಕು. ಇಂದಿನಿಂದ ಪ್ರತಿಯೊಬ್ಬ ರೈತರು ಇದನ್ನು ಮಾಡಬೇಕು. ಸಸ್ಯದ ಮೂಲ ವ್ಯವಸ್ಥೆಗೆ ಮತ್ತು ಮಣ್ಣಿನಲ್ಲಿರುವ ಸೂಕ್ಷ್ಮಜೀವಿಗಳಿಗೆ ಆಮ್ಲಜನಕವನ್ನು ಒದಗಿಸುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ.
ಅದನ್ನು ಚೆನ್ನಾಗಿ ಮಾಡಿದರೆ ಹಾನಿಯಿಂದ ಪಾರಾಗಬಹುದು. ಅದಕ್ಕಾಗಿಯೇ ಪ್ರತಿಯೊಬ್ಬ ರೈತರು ಇಂದಿನಿಂದ ಸಸ್ಯದ ಜೀವನ ಪ್ರಕ್ರಿಯೆಯಲ್ಲಿ ಆಮ್ಲಜನಕವು ಬಹಳ ಮುಖ್ಯ ಎಂದು ಅರ್ಥ ಮಾಡಿಕೊಳ್ಳಬೇಕು. ಆದ್ದರಿಂದ ನಾವು ಅದನ್ನು ಉಳಿಸಬೇಕು. ಅರ್ಥಾತ್ ಅವುಗಳ ಸಾಧನೆ ಏನಾಗುತ್ತೆ ನೋಡಬೇಕು. ಪ್ರತಿಯೊಬ್ಬ ರೈತರು ಇದನ್ನು ಅರ್ಥ ಮಾಡಿಕೊಂಡು ಇಂದಿನಿಂದ ಈ ರೀತಿ ಕೆಲಸ ಮಾಡುತ್ತಾರೆ ಎಂದು ನಾನು ಭಾವಿಸುತ್ತೇನೆ. ಧನ್ಯವಾದ. ಅನ್ನಪೂರ್ಣ ಅಗ್ರಿಸ್ಪೇಸ್ ಅನ್ನು ಗೌರವಿಸುವ ಪ್ರತಿಯೊಬ್ಬ ರೈತನಿಗೆ ಧನ್ಯವಾದ. ನೀವು ಈ ಚಾನಲ್ಗೆ ಚಂದಾದಾರರಾಗಿ ಮತ್ತು ಬದಿಯಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿರಿ. ನೀವು ಈ ವಿಡಿಯೋವನ್ನು ಕಾಣಬಹುದು. ಈ ವಿಡಿಯೋವನ್ನು ನೋಡಿದ ನಂತರ ನಿಮಗೆ ಅದರಲ್ಲಿ ಯಾವುದೇ ಸಂದೇಹವಿದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ಕಾಮೆಂಟ್ ಮಾಡಿ, ನಾವು ನಿಮ್ಮನ್ನು ಪರಿಹರಿಸುತ್ತೇವೆ. ಅಷ್ಟೇ ಅಲ್ಲ, ಅರ್ಥ ಮಾಡಿಕೊಂಡರೆ ಇನ್ನೂ ಹತ್ತು ಮಂದಿಯನ್ನು ಆಡಿ ಹೊಗಳಬಹುದು. ಈ ಅನ್ನಪೂರ್ಣ ಅಗ್ರಿಸ್ಪೇಸ್ನ ಮುಖ್ಯ ಉದ್ದೇಶವೆಂದರೆ ಪ್ರತಿಯೊಬ್ಬ ರೈತರು ಕೃಷಿ ವಿಜ್ಞಾನಿಯಾಗಬೇಕು. ಇದು ಅನ್ನಪೂರ್ಣ ಅಗ್ರಿಸ್ಪೇಸ್ನ ಮುಖ್ಯ ಉದ್ದೇಶವಾಗಿದೆ. ಇದನ್ನು ನೋಡುವುದರೊಂದಿಗೆ ಇನ್ನೂ ಹತ್ತು ರೈತರನ್ನು ಶ್ಲಾಘಿಸಿ. ಇದು ಪ್ರಚಾರವನ್ನು ಹೆಚ್ಚಿಸಲಿದೆ. ನಾನು ಹೇಳುತ್ತಿರುವುದನ್ನು ನೀವು ಇಷ್ಟಪಟ್ಟರೆ ಮತ್ತು ನಿಮಗೆ ಅರ್ಥವಾಗಿದ್ದರೆ ಖಂಡಿತವಾಗಿಯೂ ಅದನ್ನು ಹತ್ತು ಇತರ ರೈತರಿಗೆ ಮತ್ತು ಹತ್ತು ಹೆಚ್ಚಿನ ರೈತರಿಗೆ ಮತ್ತು ಹತ್ತು ರೈತರಿಗೆ ತಿಳಿಸಿ. ನಿಮ್ಮ ಎಲ್ಲ ಚರ್ಚೆಗಳಲ್ಲಿ ಕುಳಿತುಕೊಳ್ಳುವಾಗ ಅನ್ನಪೂರ್ಣ ಅಗ್ರಿಸ್ಪೇಸ್ ಬಗ್ಗೆ ಮಾತನಾಡಿ. ಈ ರೀತಿಯ ಸುದ್ದಿಗಳು ಬರುತ್ತಿವೆ ಎಂದು ಹೇಳಿ. ಇವುಗಳನ್ನು ನೋಡುವುದರಿಂದ ನಾವು ಯಾವುದೇ ವಿಧಾನವಿಲ್ಲದೆ ಪರಸ್ಪರ ಚರ್ಚಿಸಿ ಕೃಷಿ ಮಾಡುತ್ತಿದ್ದೇವೆ ಎಂದು ತಿಳಿಯುತ್ತೇವೆ. ನಾವು ಅವರನ್ನು ಮತ್ತೆ ಕೃಷಿ ವಿಧಾನಕ್ಕೆ ತರುತ್ತೇವೆ ಮತ್ತು ಸಮಗ್ರ ಮತ್ತು ಸರಿಯಾದ ಕೃಷಿ ಮಾಡುತ್ತೇವೆ. ಪರಸ್ಪರ ಮಾತನಾಡುವ ಮೂಲಕ ಈ ಕ್ರಾಂತಿಯನ್ನು ಮಾಡುವ ಜವಾಬ್ದಾರಿ ನಿಮ್ಮ ಮೇಲಿದೆ. ಇದು ಖಂಡಿತವಾಗಿಯೂ ಸಂಭವಿಸುತ್ತದೆ ಎಂದು ನಾನು ಭಾವಿಸುತ್ತೇನೆ. ಧನ್ಯವಾದ.